ಕೃಷಿಯ ಚಟುವಟಿಕೆಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನ ಮೂಡಿಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಕೃಷಿ ಚಟುವಟಿಕೆಗಳ ಬಗ್ಗೆ ಪಾಠವನ್ನು ಕಲಿಸುವ ಕಾರ್ಯಕ್ರಮವು ಪಡುಪೆರಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಬೆತ್ತಿಗುತ್ತುವಿನ ಮೋಹನ್ ಪೂಜಾರಿ ಎಂಬವರ ಸಾಂಪ್ರದಾಯಿಕ ಕಂಬಳ ನಡೆಯುವ ಗದ್ದೆಯಲ್ಲಿ ನಡೆಯಿತು. ಬಜಪೆಯ ಪಾಪ್ಯುಲರ್ ಬಂಟ್ಸ್ ಆಂಗ್ಲ ಮಾಧ್ಯಮ ಶಾಲೆಯ ಇಕೋ ಕ್ಲಬ್ನ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಕೃಷಿ ಚಟುವಟಿಕೆಗಳ ಬಗ್ಗೆ ಪಾಠದ ಜೊತೆಗೆ ಗದ್ದೆಗೆ ಇಳಿದು ನೇಜಿ ಕೀಳುವ ಹಾಗೂ ನಾಟಿ ಮಾಡುವ ಕಾರ್ಯದಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ದುಗ್ಗಣ್ಣ ಬೈದರೆಂಬ ಕಾರ್ಣಿಕರ ಸಜ್ಜನ ಪುರುಷ ಮನೆತನದ ಭೂಮಿ ಕಬೆತ್ತಿಗುತ್ತುವಿನ ಕಂಬಳ ಗದ್ದೆಗೆ ತಳಿರಿನ ಕಾಪು ಇಡುವ ಸಂಪ್ರದಾಯ ಕೂಡ ಈ ಸಂದರ್ಭ ನಡೆಯಿತು. ದುಷ್ಟಶಕ್ತಿಗಳ, ಪ್ರಾಣಿ ಪಕ್ಷಿಗಳ, ಜಂತುಗಳ ಹಾವಳಿ ಬಾರದಿರಲಿ ಎಂದು ದೈವ ಸಂಕಲ್ಪಿಸಿ ಕಾವಲು ಸಂಕೇತವಾಗಿ ಕಾಪುವನ್ನ ಇಡುತ್ತಾರೆ. ನಂತರ ಊಟಕ್ಕೆ ಹಲಸಿನಕಾಯಿಯ ಪದಾರ್ಥವೇ ಪ್ರಧಾನ. ಎಲ್ಲರ ಊಟ ಮುಗಿಯುವವರೆಗೂ ಮನೆಯ ಯಜಮಾನ ಉಪವಾಸವಿರಬೇಕು. ಗದ್ದೆಯಲ್ಲಿ 20 ಮಹಿಳೆಯರಿಂದ ನಾಟಿ ಕಾರ್ಯ ನಡೆಯಿತು. ಜಾನಪದ ಕೋಗಿಲೆ ಭವಾನಿ ಪೆರಾರ ಇವರಿಂದ ಪಾಡ್ದನ ಹಾಗೂ ಕೃಷಿ ಗೀತೆಗಳ ಗಾಯನ ನಡೆಯಿತು. ಕೃಷಿಕ ಮೋಹನ್ ಪೂಜಾರಿ ಕಬೆತ್ತಿಗುತ್ತು, ಶಾಲಾ ಶಿಕ್ಷಕಿ ನಿರ್ಮಲಾ ಚಂದ್ರಶೇಖರ್, ವಿದ್ಯಾರ್ಥಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು. ಗದ್ದೆಗೆ ಕಾಪು ಇಡುವ ಕ್ರಮ ಹೇಗೆಂದರೆ ಮಾವಿನ ಎಲೆ, ಕಾವೇರಿ ಎಲೆ, ದಾಸವಾಳ ಹೂ, ರಥಪುಷ್ಪ, ತೆಂಗಿನ ಗರಿ ಹೀಗೆ ಒಟ್ಟು 5 ಬಗೆಯ ಎಲೆ ಚಿಗುರುಗಳನ್ನ ಕೋಲುಗಳಿಂದ ಕಟ್ಟಿದ ಅಟ್ಟಿಗೆ ರಥವನ್ನ ಹೋಲುವಂತೆ ಅಲಂಕರಿಸಿ ಕಂಬಳಗದ್ದೆಯ ಮಂಜೊಟ್ಟಿಯಲ್ಲಿ ಇರಿಸುತ್ತಾರೆ. ನೇಜಿ ನೆಟ್ಟು ಮುಗಿಯುತ್ತಿದ್ದಂತೆ ಮನೆ ಯಜಮಾನ ತಲೆಗೆ ಮುಂಡಾಸು ಕಟ್ಟಿಕೊಂಡು ಕಾಪುವನ್ನ ಹೊತ್ತು ಕಂಬಳಗದ್ದೆಯ ನಡುಮಧ್ಯೆ ತಂದು ನೆಡಲಾಗುತ್ತದೆ.
ಬಿತ್ತಿರಿ, ಬೆಳೆಯಿರಿ, ಕೊಳೆಯಿರಿ. ಬಿತ್ತಿರಿ, ಬೆಳೆಯಿರಿ, ಕೊಳೆಯಿರಿ.
ಕೃಷಿ ಹಸಿರು ಕ್ರಾಂತಿ, ಕೃಷಿ ಹಸಿರು ಕ್ರಾಂತಿ.
ರೈತ ನಮ್ಮ ದೇಶದ ಬೆನ್ನೆಲುಬು. ರೈತ ನಮ್ಮ ದೇಶದ ಬೆನ್ನೆಲುಬು.